ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇದು ಆರಾಧನಾ ಫೈನಲಿ ಹಳ್ಳಕ್ಕೆ ಬಿದ್ದೇ ಬಿಡ್ಲ ಅಥವಾ ಸುಶಾಂತ್ ಆರಾಧನಾ ಜೊತೆ ಇದ್ದು ಕಾಪಾಡ್ತಾನ? ಈ ಕಡೆ ಇದು ಎಲ್ಲ ಹಿಂದೆ ಇರ್ತಕ್ಕಂಥದ್ದು ಅಂಜು ಅನ್ನೋ ಸತ್ಯ ಚಾಂದನಿಗೆ ಗೊತ್ತಾಗ್ಬಿಡತ್ತಾ? ಏನಾಗ್ತದೆ ಏನಾಗುತ್ತೆ ಇದಕ್ಕೆಲ್ಲವನ್ನ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ. ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ಏನು ಮಾಡೋದು, ಅವ್ರಿಗೆ ಇಷ್ಟು ಈಸಿಯಾಗಿ ಅಷ್ಟು ದೊಡ್ಡ ಅಮೌಂಟ್ ಕೊಡ್ತಿದ್ದಾರೆ ಅಂದರೆ ಏನಾಗ್ತದ ಇಲ್ಲಿ? ನಾನೇನಾದರೂ ಹಳ್ಳಕ್ಕೆ ಬೀಳ್ತಿದ್ದೇನೆ, ಇಲ್ಲೇನಾದರೂ ಸ್ಕ್ಯಾಮ್ ಆಗ್ತಾ ಇದೆಯಾ ಅಂತೆಲ್ಲ ಯೋಚನೆ ಮಾಡ್ತಾಳೆ. ಒಂದು ಎರಡು ದಿನ ಟೈಮ್ ಕೇಳ್ತಾಳೆ. ಆದರೆ ಅಂಜು ಅವರು ಇಲ್ಲಿ ಎಲ್ಲಿ ಕೈ ತಪ್ಪು ಹೋಗ್ಬೋದು, ಇವಳು ಯೋಚನೆ ಮಾಡಿ ಎಲ್ಲಿ ನಮ್ಮ ಹತ್ರ ಸಾಲ ತಗೊಳ್ದೆ ಇದ್ದು ಬಿಡಬಹುದು ಅಂತ ಜಸ್ಟ್ ಎರಡು ದಿನ ಟೈಮ್ ಕೊಡೋಕ್ಕಾಗೋದಿಲ್ಲ, ಕೊ ಇಸ್ಕೋಬೇಕು ಅಂದರೆ ಈಗಲೇ ಇಸ್ಕೋಬೇಕಾಗತ್ತೆ ಅಂದಾಗ ಹತ್ತು ನಿಮಿಷ ಟೈಮ್ ಕೇಳ್ತಾಳೆ ಆರಾಧನಾ. ಹಾಗಾಗಿ ಹತ್ತು ನಿಮಿಷ ಕೊಡ್ತಾರೆ. ಈ ಕಡೆ ರಾಜ್ಗೆ ಫೋನ್ ಮಾಡಿ ಸಜೆಷನ್ ತಗೊಳ್ಳೋಣ ಅಂತ ಅಂದ್ಕೊಂಡ್ರೆ ಆಲ್ರೆಡಿ ರಾಜ್ ಅಲ್ಲೇ ಇದ್ದಾರೆ, ಬಟ್ ಅವಳಿಗೆ ಗೊತ್ತಿಲ್ಲ. ಈ ಕಡೆ ಫೋನ್ ಮಾಡ್ತಿದ್ದಾಗೆ ರಾಜ್ನ ನೋಡಿದ್ದೆ ಅವಳಿಗೆ ಖುಷಿ ಆಗತ್ತೆ. ಈ ಕಡೆ ರಾಜ್ ಒಂದು ಇರಿಟೇಟ್ ಆಗ್ತಿದ್ದಾರೆ, ಗೊತ್ತಾಗ್ಬಿಡ್ತಾಳ ನಾನು ಬಂದಿದ್ದು ಅಂತ. ನೀವು ಇಲ್ಲಿಗೆ ಬಂದ್ರಿ ಅಂತ ನಾನಂತೂ ನಿಮ್ಮನ್ನ ಕಾಲ್ನ ಪುಲ್ ಮಾಡೋದಿಲ್ಲ, ರೇಗಿಸೋದಿಲ್ಲ. ನೀವು ಇಲ್ಲಿಗೆ ಬಂದಿದ್ದು ನಂಗೆ ತುಂಬ ಖುಷಿ ಆಯಿತು, ತುಂಬಾ thanks ಅಂತ ಹೇಳ್ತಿದ್ದಾಳೆ. ಜೊತೆಗೆ ಒಳಗಡೆ ಏನಾಯಿತು ಅನ್ನೋ ವಿಷಯನ ಕೂಡ ಹೇಳ್ತಾಳೆ. ನಾವು ದುಡ್ಡು ಕೀಳಕ್ಕೆ ಹೋದಾಗ ಅವ್ರು ತುಂಬ ಈಸಿಯಾಗಿ ಐವತ್ತು ಲಕ್ಷ ಕೊಡೋದಕ್ಕೆ ಒಪ್ಕೊಂಡ್ಬಿಟ್ರು. ಏನು ಇಷ್ಟು ಈಸಿಯಾಗಿ ಕೊಡೋಕೆ ಒಪ್ಕೋತಿದ್ದಾರೆ ಅಂತ ಹೇಳಿದ್ರೆ ನನ್ನ ಟ್ಯಾಲೆಂಟ್, ನನ್ನ ಮೇಲಿರೋ ನಂಬಿಕೆಗೆ ಚಾಂದನ ಮೇಡಮ್ ಇದ್ದಿದ್ರೆ ಸಾಲನೇ ಕೊಡ್ತಿರ್ಲಿಲ್ಲ. ನೀನು ಇರ್ಲಾಗಿ ಆ ಒಂದು ಪ್ರಾಜೆಕ್ಟ್ ತೊಗೊಂಡಿದ್ಯಾ ಅಂದರೆ ನಿನ್ನ ಮೇಲೆ ನನಗೆ ನಂಬಿಕೆ ಇದೆ. ಜೊತೆಗೆ ವುಮೆನ್ಸ್ ಯಾವತ್ತೂ ಕೂಡ ಮೇಲ್ ಬರಬೇಕು, ಅದಕ್ಕೆ ನಾನು ಸಹಕಾರ ಕೊಡ್ತೀನಿ, ಅದಕ್ಕೋಸ್ಕರ ನಿನ್ನ ನಂಬಿಕೆ ಮೇಲೆ ಸಾಲನ ಕೊಡ್ತಿದ್ದೀನಿ, ಯಾವುದೇ ಶ್ಯೂರಿಟಿ ಇಲ್ಲದೆ ಅಂತ ಹೇಳಿದ್ರು ಅನ್ನೋ ವಿಷಯನ ಹೇಳ್ತಾಳೆ. ನನಗೆ ಕನ್ಫ್ಯೂಷನ್ಸ್ ಆಗ್ತದೆ, ಸಾಲ ತಗೋಬೇಕು ಬೇಡವೋ ಅಂತ ಹೇಳಿದಾಗ ಈ ಕಡೆ ಸುಶಾಂತ ಕೆಲವೊಂದು ವಿಷಯ ಸೂಕ್ಷ್ಮಗಳನ್ನ ಅರ್ಥ ಮಾಡಿಸ್ತಾನೆ. ಈ ಕಡೆ ಆರಾಧನಾ ಒಂದು ಡೆಸಿಷನ್ಗೆ ಬರ್ತಾಳೆ. ಅಷ್ಟರಲ್ಲಿ ರಾಹುಲ್ ಸುಶಾಂತ್ ಬಂದಿರೋದನ್ನ ಹೋಗಿ ಆಲ್ರೆಡಿ ಅಲ್ಲಿ ಅಂಜುಗೆ ಹೇಳ್ತಾರೆ. ಆಲ್ರೆಡಿ ಅಲ್ಲಿ ಅಮ್ಮು ಹಾಗೆ ಸಾರಾ ಕೂಡ ಬಂದಿರ್ತಾರೆ. ಫುಲ್ ಪ್ಯಾನಿಕ್ ಆಗ್ಬಿಡ್ತಾರೆ. ಬಂದು ನೋಡ್ಬಿಟ್ರೆ ಗೊತ್ತಾಗ್ಬಿಡತ್ತೆ ಎಲ್ಲ ಪ್ಲಾನ್ ಉಲ್ಟಾ ಹೊಡಿಯುತ್ತೆ ಅಂತ. ಆದ್ರೆ ಸುಶಾಂತ್ ಒಳಗಡೆ ಬಂದಿಲ್ಲ ಅಂತ ಗೊತ್ತಾಗತ್ತೆ. ಫೈನಲಿ ಆರಾಧನಾ ಬರ್ತಾಳೆ. ಆರಾಧನಾ ಒಳಗಡೆ ಬರ್ತಿದ್ದಾಳೆ, ಯಾರೂ ಕೂಡ ಹೊರಗಡೆ ಇಲ್ಲ. ಹಾಗಾಗಿ ರೂಮ್ಗೆ ಬರೋಕೆ ಮುಂದಾಗ್ತಿದ್ರೆ ಅಷ್ಟರಲ್ಲಿ ಸರ್ವೆಂಟ್ ತಡೆದು ಅವ್ರನ್ನ ಹೊರಗಡೆ ಕೂರಿಸಿ ಆ ವ್ಯಕ್ತಿ ಒಳಗಡೆ ಬರ್ತಾರೆ. ಒಳಗಡೆ ಬಂದು ಆ ಹುಡುಗಿ ಮತ್ತೆ ಬಂದಿದ್ದಾಳೆ ಅಂತ ಹೇಳ್ತಾರೆ. ಈ ಕಡೆ ಮೂವರು ಕೂಡ ಹೇಗಾದ್ರೂ ಮಾಡಿ ಆರಾಧನಾ ದುಡ್ಡನ್ನ ತಗೊಳ್ಳೋ ಹಾಗೆ ಮಾಡೇ ಬೇಕು, ಇಲ್ಲ ಅಂದ್ರೆ ಖಂಡಿತ ಅವಳು ಬೇರೆಯವ್ರ ಹತ್ರ ದುಡ್ಡು ತಗೊಂಡು ಕೆಲಸ ಮುಗಿಸ್ಬಿಡ್ತಾಳೆ. ಆಮೇಲೆ ನಾವ್ ಏನೂ ಮಾಡೋಕ್ ಆಗೋದಿಲ್ಲ. ನಮ್ಮ ಅಪ್ಪನ ದೃಷ್ಟಿಲಿ ಸುಶಾಂತ್ ತುಂಬಾ ಒಳ್ಳೆಯವನಾಗ್ಬಿಡ್ತಾನೆ, ಹೀಗಾದ್ರೂ ಮಾಡಿ ಅತ್ತೆ ಅವಳಿಗೆ ದುಡ್ಡು ಕೊಡಿ ನೀವು ಅಂತ ಹೇಳ್ತಾಳೆ. ಸರಿ ಅಂತ ಹೇಳಿ ಇವರಿಬ್ರು ಇಲ್ಲೇ ಇರ್ತಾರೆ. ಅಂಜನಾ ಅವರು ಹೊರಗಡೆ ಹೋಗ್ತಾರೆ, ರಾಹುಲ್ ಕೂಡ ಅಲ್ಲೇ ಇದ್ದಾನೆ. ಈ ಕಡೆ ಆರಾಧನಾ ನಾನು ನೋಡಿದ್ದೆ. ಈ ಕಡೆ ಅಂಜು ಅವರು ಏನ್ ತೀರ್ಮಾನ ಮಾಡಿದೆ ಆರಾಧನಾ, ದುಡ್ಡು ಇಸ್ಕೋತೀಯಾ ಅಥವಾ ಇಲ್ವಾ ಅಂತ ಹೇಳ್ತಿದ್ರೆ, ಅದು ಮೇಡಮ್ ಅಷ್ಟೇ ಈಸಿಯಾಗಿ ಅಷ್ಟು ದೊಡ್ಡ ಅಮೌಂಟ್ ಕೊಡ್ತೀನಿ ಅಂತ ಹೇಳಿದ್ರಲ್ವಾ, ಒಂದು ಕ್ಷಣ ಭಯ ಆಯಿತು. ಎಲ್ಲೇ ಹೋದ್ರೂ ಕೂಡ ಯಾವುದೇ ಶ್ಯೂರಿಟಿ ಇಲ್ಲದೆ ಒಂದು ಅಮೌಂಟ್ ಕೂಡ ಸಿಗಲ್ಲ, ಅಂಥದ್ರಲ್ಲಿ ನೀವು ಸುಲಭಕ್ಕೆ ಅಷ್ಟು ದುಡ್ಡು ಕೊಡ್ತೀನಿ ಅಂದ್ರೆ ಅದಕ್ಕೆ ನನ್ನ ಫ್ರೆಂಡ್ ಹತ್ರ ಮಾತಾಡೋಕೆ ಹೋಗಿದ್ದೆ ಅಂತ ಹೇಳ್ತಾರೆ. ಹೌದಾ, ನಾನು ನಿನಗೆ ಶ್ಯೂರಿಟಿ ಕೊಡ್ತೀನಿ ಅಂದರೆ ನಿನ್ನ ಮೇಲಿರೋ ನಂಬಿಕೆಯಿಂದ, ನಿನ್ನ ಇಲ್ಲಿರೋ ಛಲದಿಂದ, ನೀನು ಮೇಲೆ ಬರಬೇಕು ಅನ್ನೋ ಆಸೆಯಿಂದ ನನಗೆ ನಿನ್ನ ಮೇಲೆ ನಂಬಿಕೆ ಇದೆ, ಅದಕ್ಕೋಸ್ಕರ ಕೊಡ್ತೀನಿ ಅಂದ. ಸರಿ, ಈಗೇನು ದುಡ್ಡು ಬೇಕಾ ಬೇಡವಾ ಅಂದಾಗ, ಖಂಡಿತ ಮೇಡಮ್, ನೀವು ದುಡ್ಡನ್ನು ಸಹಾಯ ಮಾಡ್ತಿರೋದಕ್ಕೆ ನಾನು ಏನು ಹೇಳಬೇಕು ಗೊತ್ತಾಗ್ತಿಲ್ಲ, ತುಂಬಾ thanks, ಆದಷ್ಟು ಬೇಗ ನಿಮ್ಮ ದುಡ್ಡನ್ನು ವಾಪಸ್ ಕೊಡ್ತೀನಿ, ನನಗೆ ದಯವಿಟ್ಟು ಐವತ್ತು ಲಕ್ಷ ರೂಪಾಯಿ ಕೊಡಿ ಅಂತ ಹೇಳ್ತಾರೆ. ಫೈನಲಿ ಇಲ್ಲಿ ಅಂಜನಾ ಹಾಗೆ ರಾಹುಲ್ ಎಲ್ರಿಗೂ ಖುಷಿ ಆಗುತ್ತೆ, ಫೈನಲಿ ಹಳ್ಳಕ್ಕೆ ಬಿದ್ಲು ಅಂತ. ಈ ಕಡೆ ಸಾರಾ ಹಾಗೆ ಅಮ್ಮಗೂ ಕೂಡ ಗೊತ್ತಾಗುತ್ತೆ, ಕೇಳಿಸ್ಕೋತಾರೆ, ಇಬ್ರಿಗೂ ಕೂಡ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ಫೈನಲಿ ಆರಾಧನಾ ನಮ್ಮ ಹತ್ರ ಸಾಲ ತಗೋತಿದ್ದಾಳೆ ಅಂತ. ತಕ್ಷಣ ಅಲ್ಲಿ ಇರೋ ಅಂಜು ಅವರು ಸರಿ ಆಯಿತು ದುಡ್ಡನ್ನ ತಗೋ ಅಂತ ಹೇಳಿ ಅಲ್ಲೇ ಬಂದು ಐವತ್ತು ಲಕ್ಷ ರೂಪಾಯಿನ ಕೊಟ್ಟೇ ಬಿಡ್ತಾರೆ. ಈ ಕಡೆ ಆರಾಧನಾ ತುಂಬ ಖುಷಿಯಿಂದ ಹೊರಗಡೆ ಬರ್ತಾಳೆ. Thanks Raj, ನಿಮ್ಮಿಂದಾಗಿ ನನಗಿರೋ ಗೊಂದಲ ದೂರ ಆಯಿತು, ಐವತ್ತು ಲಕ್ಷ ರೂಪಾಯಿ ನಮಗೆ ಸಿಕ್ತು, ಈಗ ಏನೇ ಇದ್ರೂ ನಮ್ಮ ಕೆಲಸ ಆರಾಮಾಗಿ ಮಾಡಬಹುದು, ಎಲ್ಲ ನಿಮ್ಮಿಂದಾನೆ, ನಿಮ್ಮ ಕಾರಣದಿಂದಾನೆ, ನೀವು ನನ್ನ ಜೊತೆ ಇದ್ರೆ ಬಲಗ ಇದ್ದಂತೆ, ಈಗ ಒಂದು ಕಷ್ಟ ಮುಗೀತು, ಇನ್ನೇನೇ ಇದ್ರೂ ಇನ್ನೊಂದು ಕಷ್ಟ ಅಷ್ಟೇ ಅಂದ್ಕೊಂಡು ಅದೇನೇ ಇದ್ರೂ ನನಗೆ ಇರಲಿ ಅಂತ ಮನಸ್ಸಲ್ಲೇ ಅನ್ಕೋತಾಳೆ. ಈ ಕಡೆ ಸುಶಾಂತ್ ಏನು ಅಂತ ಕೇಳಿದ್ರು ಕೂಡ ಹೇಳೋದಿಲ್ಲ. ತುಂಬಾ thanks Sushant ನನಗೆ ಸಜೆಸ್ಟ್ ಮಾಡೋದಕ್ಕೆ. ಈಗೇನು ನೀವು ನನ್ನ ಜೊತೆ ಕೆಲ್ಸಕ್ಕೆ ಬರ್ತಿರೋ ಅಥವಾ ಮತ್ತೆ ಡೆಲಿವರಿ ಬಾಯ್ ಆಗಿ ಹೋಗ್ತಿರೋ ಅಂದಾಗ ನಮ್ಮಪ್ಪ ಹೇಳ್ತಾರೆ ಯಾವುದೇ ಒಂದು ಕೆಲಸ ಅರ್ಧಕ್ಕೆ ಬಿಡಬಾರ್ದು ಅಂತ. ನಾನೇನೇ ಇದ್ರೂ ರಾಮಾಯಣದಲ್ಲಿ ಬರೋ ಅಪ್ಪನ ಮಾತನ್ನ ಪರಿಪಾಲನೆ ಮಾಡ್ತಕ್ಕಂಥ ಮಗ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಇಬ್ರು ಕೂಡ ಆಫೀಸ್ಗೆ ಹೋಗೋಣ ಅಂತ ಇಬ್ರು ಕೂಡ ಒಂದೇ ಗಾಡಿಯಲ್ಲಿ ಆಫೀಸ್ಗೆ ಹೋಗ್ತಿದ್ದಾರೆ. ದಾರಿ ಮಧ್ಯದಲ್ಲಿ ನಿಮಗೆ ಒಂದು ಅಭಿನಂದನೆ ಮಾಡಬೇಕು, ಸಂಭ್ರಮಿಸ್ಬೇಕು ಇದನ್ನ ಅಂತ ಹೇಳಿ ಹೋಗಿ ರೋಸ್ ತೊಗೊಂಡು ಬರ್ತಾನೆ. ರೋಸ್ ತೊಗೊಂಡು ಬಂದು ತಗೊಳ್ಳಿ, ಹಾರ್ಟಿ ಕಂಗ್ರ್ಯಾಚುಲೇಷನ್, ನಿಮಗೆ ಅಭಿನಂದನೆಗಳು. ನೀವು ಹೇಳ್ತಾ ಇದ್ರಿ ಯಾರಿಗೇ ನಾವು ಮನಸ್ಸಿಂದ ಒಂದು ವಿಷಯನ ಹೇಳಬೇಕು ಅಂದರೆ ಎಲ್ಲ ಭಾವನೆಗಳು ಕೂಡ ತುಂಬಿರುತ್ತೆ ಅಲ್ಲಿ ಅಂತ. ಆದರೆ ನಾನು ಎಲ್ಲ ಭಾವನೆಗಳನ್ನು ತುಂಬಿಸ್ದೆ, ಜಸ್ಟ್ ಒಂದು ಅಭಿಮಾನನ ಇಟ್ಕೊಂಡು ನಿಮ್ಮ ಮೇಲೆ ಈ ಒಂದು ರೋಸ್ನ ಕೊಡ್ತಿದ್ದೀನಿ ಅಂತ ಹೇಳ್ತಿದ್ದಾನೆ. ಈ ಕಡೆ ಯಾಕೆ ನಿಮ್ಮ ಕೋಪನ ಸೇರಿಸಿ ಕೊಡ್ತಿಲ್ವಾ ಅಂತ ಹೇಳಿದ್ರೆ ಖಂಡಿತ ಇಲ್ಲ ಅಂತಾನೆ. ಪ್ರೀತಿನ ಸೇರಿಸಿ ಕೊಡ್ತಿದ್ದಾನೆ ಸುಶಾಂತ್, ಆದರೆ ಅದನ್ನ ಹೇಳೋ ಪರಿಸ್ಥಿತಿ ಅವನಿಗಿಲ್ಲ. ಫೈನಲಿ ಇಲ್ಲಿ ಅಮ್ಮು ಹಾಗೆ ಅಂಜು ಹಾಗೆ ಸಾರಾ ಮೂವರು ಕೂಡ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಬಂದು ನಮ್ಮ ಹಳ್ಳಕ್ಕೆ ಬಿದ್ದಾಯ್ತು, ಐವತ್ತು ಲಕ್ಷ ತಗೊಂಡಾಯ್ತು, ಇನ್ನೇನೇ ಇದ್ರು ಬಹದ್ದೂರ್ ಫ್ಯಾಮಿಲಿ ಮದುವೆ ಅರ್ಧಕ್ಕೆ ನಿಂತು ಹೋಗುತ್ತೆ, ಅದು ಸುಶಾಂತ್ ಆರಾಧನಾ ಮೇಲೆ ಬರುತ್ತೆ, ಅವ್ರಿಗೆ ದುಡ್ಡಿನ ಸಹಾಯ ಎಲ್ಲೂ ಸಿಗಲ್ಲ, ನಮ್ಮ ದುಡ್ಡು ವಾಪಸ್ ಕೊಡಬೇಕಾಗುತ್ತೆ. ಫೈನಲಿ ನಮ್ಮ ಆಟ ಇನ್ನೇನಿದ್ರು ಶುರು, ಏನೇ ಇದ್ರು ಅವ್ರನ್ನ ಹಳ್ಳಕ್ಕೆ ಕೆಡவோದೊಂದೇ ಬಾಕಿ, ಇನ್ನು ನಮ್ಮ ಆಟ ಶುರು ಮಾಡೋಣ ಅಂತ ಅನ್ಕೋತಿದ್ರೆ ಈ ಕಡೆ ಚಾಂದಿನಿ ಆಫೀಸ್ಗೆ ಹೋಗಿದ್ದಾರೆ ಸುಶಾಂತ್ ಹಾಗೆ ಆರಾಧನಾ ಇಬ್ರು ಕೂಡ. ಹೋಗಿದ್ದೆ ಚಾಂದಿನಿ ಮೇಡಮ್ನ ಭೇಟಿ ಮಾಡ್ತಾರೆ, ನಮ್ಗೆ ಐವತ್ತು ಲಕ್ಷ ಸಿಕ್ತು ಅಂತ ಹೇಳಿ ಖುಷಿಯಿಂದ ಹೇಳ್ಕೊತಿದ್ರೆ ಈ ಕಡೆ ಚಾಂದಿನಿಗೆ ಶಾಕ್ ಆಗುತ್ತೆ, ನನಗೆ ಎಲ್ಲೂ ದುಡ್ಡು ಸಿಗ್ತಿಲ್ಲ, ಅಂಥದ್ರಲ್ಲಿ ಇವ್ರಿಗೆ ವಿತೌಟ್ ಶ್ಯೂರಿಟಿ ಎಲ್ಲೂ ನೇಮ್ ಇಲ್ಲ, ಅಂಥದ್ರಲ್ಲಿ ಇವ್ರಿಗೆ ಹೇಗೆ ದುಡ್ಡು ಸಿಗುತ್ತೆ ಅಂತ ಯಾರು ನಿಮಗೆ ದುಡ್ಡು ಕೊಟ್ಟಿದ್ದು ಅಂತ ಕೇಳ್ತಿದ್ದಾರೆ ಚಾಂದಿನಿ. ಆದರೆ ಇಲ್ಲಿ ಹೇಳೋಕೆ ಹೋದರೆ ಮುಂದಾಗ್ತಿದ್ದಾಳೆ ಆರಾಧನಾ. ಆದರೆ ಅಲ್ಲಿ ಒಂದು ಅಗ್ರಿಮೆಂಟ್ ಅಲ್ಲಿ ಆಗಿರತ್ತೆ, ಯಾವುದೇ ಕಾರಣಕ್ಕೂ ನಾವು ನಿಮಗೆ ದುಡ್ಡು ಕೊಟ್ಟಿದ್ದು ಅಂತಕ್ಕಂಥ ವಿಶ್ವ ಚಾಂದಿನಿ ಅವ್ರಿಗೆ ಗೊತ್ತಾಗಬಾರ್ದು ಅಂತ. ಹಾಗಾಗಿ ಇಲ್ಲಿ ಆರಾಧನಾ ಆ ಒಂದು ವಿಶ್ವನ ಮುಚ್ಚಿರ್ತಾಳೆ, ತಾನು ಯಾರ ಹತ್ರ ದುಡ್ಡು ತಗೊಂಡಿದ್ದೀನಿ ಅನ್ನೋದನ್ನ. ಫೈನಲಿ ಇಲ್ಲಿ ಅವರ ಕೆಲಸನ ಶುರು ಮಾಡ್ಕೋತಾರೆ. ಹಾಗಿದ್ರೆ ಮುಂದೆ ಹೇಗೆ ಈ ಒಂದು ಮದುವೆ ಸಾಗುತ್ತೆ, ಏನೆಲ್ಲ ಹರ್ಡಲ್ಸ್ ಬರುತ್ತೆ, ಹೇಗೆಲ್ಲ ಅದನ್ನ ಫೇಸ್ ಮಾಡ್ತಾಳೆ ಆರಾಧ ಆರಾಧನಾ ಸುಶಾಂತ್ ಜೊತೆ ಸೇರ್ಕೊಂಡು ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಈಗಲೇ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರಿಬೇಡಿ.